ಅಲ್ಲ, ಮಳಿ ಬಂದು ನಿಂತಂಗೆ ಆತ್ ನೋಡು. ಇವತ್ತು ನನ್ನ ಮನಸ್ಸಿಗೆ ಸಮಾಧಾನ ಆಲಕತ್ತದ. ಆ ಇಷ್ಟು ದಿನ ಮನಿ ಏನದು ಆ ಒಳ್ಳೆ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಆಗ್ಬಿಟ್ಟಿತ್ತು. ಆ ಜೈ ಬಂದ ಮ್ಯಾಗತ್ರು ನನ್ನ ಮನಿ ಏನದು ನನ್ನ ಮನಿ ಆಗಿದ್ದಿಲ್ಲ ಬಿಡು. ಇದು ಎಲ್ಲ ಒಸ್ಸು ಹೋಗ್ಯಾವ ಮನಿ ಬಿಟ್ಟು. ಮೊದಲ ಮನ್ಯಾಗ ಸ್ವಚ್ಛಾಗಿ ಕಸ ಬಳಿದು ಮನ್ಯಾಗಿರೋ ಕಸ ಎಲ್ಲ ಹೊರಗೆ ಹಾಕ್ತೀನಿ. ಅಲ್ಲ, ಕಸಬರಿಗೆ ಎಲ್ಲಿಟ್ಟಿರ್ಬೇಕು ಜೈ ತನ್ನ ಮನಿ ಅಂತ ಹೇಳಿ ತನ್ನ ಮನಸ್ಸಿಗೆ ಬಂದಂಗೆ ಸಾಮಾನುಗಳೆಲ್ಲ ಬದಲಾಯಿಸ್ಬಿಟ್ಟಾಳ. ನಾ ಇಟ್ಟ ಸಾಮಾನುಗಳೆಲ್ಲ ಕಸಬಾರಿಗೆನ ಕಾಣಲಾಗೈತಿ. ಎಲ್ಲದನ್ ಬೇಕಾ ಇವ? ಹ್ಞೂ, ಎಲ್ಲಾರು ಬಿಡದಾಳಕಿ ಕಸಬಾರಿಗೆ. ಕಸ ಬಳಿದು ಮೊದಲು ಹೊರಗೆ ಚೆಲ್ಲಬೇಕಂದ್ರ. ಏವ ಅಲ್ಲ, ಏನ್ ಮಾಡಕತ್ತಿಲ್ಲಿ? ನಡುಮನೆ ಮಕ್ಕೊಂಡ್ ಕಿಸಿಂದ್ರ ಮಕ್ಕೋದಿತ್ತಂದ್ರ ಹೋಗಿ ಮ್ಯಾಲ ಮಕ್ಕೋ. ಮಕ್ಕೊಳಕ್ಕೆ ನಡುಮನಿನೇ ಬೇಕಾಗಿತ್ತ ನಿನಗ? ಅತ್ತೆ, ನಾನು ಮಕ್ಕೊಂಡಿಲ್ಲ. ಕಸಬಾರಿಗೆ ಎಲ್ಲೈತೆ ಹೇಳಿ ಹುಡ್ಕಾಕತ್ತೀನ್ರಿ, ಕಸ ಬಳಿಬೇಕಂತ ಹೇಳಿ ಕಿಸಿಂದ್ರ. ಏನ ಕಸ ಬೆಳಿತಿ ಇವಾಗ? ಏನೇನ ಮಾಡ್ಸ? ಅಲ್ಲ, ನೀ ಏನು ಮನುಷ್ಯರ ಪೈಕಿ ಇದಿ ಏನ್ ದನದ ಪೈಕಿ ಇದಿ? ಅಲ್ಲ, ನಿನಗೆ ಒಟ್ಟು ತಿಳಿಯಂಗಿಲ್ಲ ನಿನಗೆ? ಆಚಾರ ವಿಚಾರ ಏನು ಗೊತ್ತಿಲ್ಲ ನಿನಗ? ಅಯ್ಯ ಅತ್ತಿ, ನಿಮ್ದು ಭಾರಿ ಆತಲ್ಲ. ಅಲ್ಲ, ಕಸ ಬಳಿಲಕ್ಕ ಎಂತ ಆಚಾರ ವಿಚಾರ ಇರ್ತೈತಿ? ಅಲ್ಲ ಹೆಂಗ್ಸ, ಅಲ್ಲ ಇವಾಗರ ಇರವ ಮತ್ತ ಜಯವ ಹೋಗ್ಯಾರ, ಊರಿಗೆ ಹೋಗ್ಯಾರ. ಯಾರ ನಮ್ಮ ಮನ್ಯಾಗ ಮಂದಿ ಊರಿಗೆ ಹೋಗೋಣ ಕಸಬಾರಿಗೆ ತಗೊಂಡು ಕಸ ಬಳಿಬಾರ್ದಂತ ಹೇಳಿ ಗೊತ್ತಿಲ್ಲ ನಿನಗ? ಹಾ, ಇಂತ ಇದ ಕಲ್ತಿಯನ ನೀನು? ನಿಮ್ಮವ್ವ ಕಲ್ಸಾಳ ಇಲ್ಲ ನಿನಗ? ನಾ ನೋಡ್ ನಿಮ್ಮ ಅವ್ವನ ಬಗ್ಗೆ ಮಾತಾಡ್ತೀನಿ. ಪಾಪ ಆ ಹೆಣ್ಮಗಳ ದೇವ್ರಂತ ಹೆಣ್ಮಗಳಕಿ, ಆಕಿ ಎಲ್ಲ ಹೇಳ್ಕೊಟ್ಟಿರ್ತಾಳ, ನೀ ಕಲಿಬೇಕಲ್ಲ. ಹ್ಞೂ, ನೀ ಯಾ ಭದ್ರ ಬಡಿಗೆ ಇದ್ದಿದ್ದು, ಭದ್ರ ಬಡಿಗೆ ಮನೆಗೆ ಅಂದರ ಕಸ ಹೊಡೆದು ಮಾಡಿ ಗೊತ್ತಿರ ಮಾಡಿದ್ರೆ ಗೊತ್ತಿರ್ಬೇಕಲ್ಲ ನಿನಗ. ನೀನು ಹೊಡೆದಿದ್ದೆ ಅಂದ್ರೆ ಹೇಳ್ತಿದ್ದಾಳ ನಿಮ್ಮವ್ವ ಪಾಪ ನಿನಗ. ಮತ್ತೆ ನೀ ಮಾಡೇ ಇಲ್ಲ ನಿಮ್ಮ ಮನೆ ಕೆಲಸ, ನಿನಗೇನು ಗೊತ್ತಿರ್ತಾವು? ಅಯ್ಯೇ ಅತ್ತಿ ಸಾಕ್ ಬಿಡ್ರಿ. ಅಲ್ರಿ, ಅವ್ರ ಊರಿಗೆ ಹೋಗೋದಕ್ಕೂ ನಾ ಕಸ ಬೆಳೆದಕ್ಕೂ ಏನು ಸಂಬಂಧ ಐತಿ? ಸುಮ್ಮನೆ ಏನಾರ ಏನಾರ ಒಂದು ಹೇಳಕ್ ಹೋಗ್ಬೇಡ್ರಿ ನೀವು. ಏನೇನ ಹೆಂಗ್ಸ, ನಾ ಏನು ಹೇಳಕತ್ತೀನಿ? ಏನಾರ ಏನಾರ ಹೇಳಕ ನಾ ಏನು ಹುಟ್ಟಿಸ್ಕೊಂಡು ಹೇಳಕತ್ತೀನೇನ? ಅಲ್ಲ, ನಮ್ಮ ಹಿರಿಯರು ಎದಕ್ಕೆ ಮಾಡಿರ್ತಾರ ಅವೆಲ್ಲ ಪದ್ಧತಿಗಳು? ಆ ಮನ್ಯಾಗ ಯಾರನ ಊರಿಗೆ ಹೋದ್ರ ಇಲ್ಲ ಊರಿಗೆ ಹೋಗೋ ಮುಂದೆ ಅವ್ರ ಎದುರಿಗೆ ಬಾರಿಗೆ ತರಬಾರ್ದು, ಅವ್ರು ಹೋದ ತಕ್ಷಣ ಮನ್ಯಾಗ ಕಸ ಬಳಿಬಾರ್ದು, ಅಟ್ಟು ಗೊತ್ತಾಗಲ್ಲೇನ? ಹೇಳಕ್ ಬ ಒಟ್ಟು ಹೇಳಿದ ಒಂದು ಕೇಳಬೇಡ, ನಿಂದು ಮಾಡೋದು ಬಿಡಬೇಡ ನೀ. ಒಟ್ಟು ಹಿಂಗೆ ಮಾಡಿ ಮಾಡಿ ಮಾಡಿನ ನಮ್ಮ ಮನೆ ಇಲ್ಲಿ ತಂದು ಹಚ್ಚಿದ್ ನೀನು. ಅಲ್ಲ, ಇಟ್ಟತನ ಹೇಳನಿಲ್ಲ ಇರು, ಮತ್ತೆ ಅದಾ ಚಾಳಿ ಶುರು ಮಾಡ್ತೀನಿ ನೋಡು. ಅಲ್ಲ, ನೀ ಒಟ್ಟ ಏನು ಮನುಷ್ಯರು ಬದಲಾಗಂಗಿಲ್ಲ ನೀನು? ನಿಂದ ನಡೆಸ್ತಾನೆ ಒಟ್ಟು ನೀನು. ಏ ಆತ್ ತಗೋರಿ, ಈಗೇನು ಕಸ ಬಳಿ ಬಡ್ದಿಲ್ಲ ಬಡಿದಿಲ್ಲ ಬಿಡ್ರಿ. ಹ್ಞೂ, ಎಲ್ಲ ಹೆಂಡಿ ಕಸರ ಮಾಡ್ಲಿ ಏನಾದ್ರೂ ಮಾಡ್ಬಿಡ್ದ. ಆತ್ ತಗೋ ಹೋಗು, ಹೆಂಡಿ ಕಸ ಮಾಡ್ಬಾ. ಹ್ಞೂ, ಹೆಂಡಿ ಕಸ ಯಾರು ಬೇಡ ಅಂದಾರ ನಿನಗೆ? ಮನ್ಯಾಗ ಕಸ ಬಳಿಬೇಡವಾ ಅಂತ ಅಟ್ಟ ಹೇಳಿ ನಾನು ನಿನಗ. ಆತಾತ್ ತೋರಿ. ಅಂದಂಗ ಈರು ಹೇಳತ್ತಿದ್ದಾಗಲೇ ಗುಂಡನೇನ ಬರ್ತಾನಂತಲ್ಲ ಊರಿಂದ, ಗುಂಡನ ಬರ್ತಾನಂತ. ಮತ್ತು ಅವಂದು ರೂಮ್ ಅದು ಸ್ವಚ್ಛ ಮಾಡಿಡು ಒಂದಿಟ್ಟು. ಹ್ಞೂ, ಧೂಳು ಗೀಳು ಆಗಿರ್ಬೇಕು ನೋಡು. ಮತ್ತೆ ಆಕಿ ಜಯ ಅಂತರೂ ಆ ರೂಮಿಗೆ ಹೋಗಿಲ್ಲ, ಅದು ರೂಮ್ ಬಾಗ್ಲಾಕಿದ್ದು ಬಾಗ್ಲಾಕಿದಂಗೆ ಐತಿ ನೋಡು ಒಂದಿಟ್ಟು. ಯಾರು ಗುಂಡು ಬರ್ತಾನಂತ? ಅಲ್ಲ, ಗುಂಡು ಬರೋದು ನನಗ ಹೇಳಿಲ್ಲ, ನಿಮಗೆ ಹೇಳ್ಯಾರ ಇವರು? ಅಲ್ಲ, ನೀ ಏನ್ ಅನ್ಕೊಂಡಿ ಈ ಮನ್ಯಾಗ ಎಲ್ಲ ನಿನಗ ಹೇಳ್ಬೇಕು, ನೀನ ನೀನ ಮಾಡ್ಬೇಕು ತಿಳ್ಕೊಂಡೇನ ನೀನು? ಆ ಅಲ್ಲ, ನಾ ಅವ್ರ ಅವ್ವ ಇದೀನಿ, ನನಗೆ ಹೇಳಾರ್ದೆ ನಿನಗೆ ಹೇಳ್ಬೇಕನ ಮೊದಲು ಬಂದವ? ಅತ್ತಿ, ಏನ ಈ ವಿಷಯ ಇತ್ತಂದ್ರ ಮನ್ಯಾಗ ಮೊದಲು ನನಗೆ ಹೇಳ್ಬೇಕ್ರಿ. ಅಲ್ಲ, ಈ ಮನೆ ಯಜಮಾನ್ತಿ ನಾ ಇದೀನಿ, ನೀವು ಇದ್ದೀರಿ. ಅಲ್ಲ, ನೀ ಕನಸು ಕನಸು ಕಾಣಕತ್ತಿ ಏನ?
ಇನ್ನೂ ಮಟ ಉಳೇನ ನಿನ್ನ ನನ್ನ ಗಂಡ ನನ್ನ ಮಗ ಇದ್ದವ ನೀನು ಮಾರಿತ ಹೆಂಗ, ಆದ್ರೂ ನೀನು ಸೋಗ ಬಿಡಂಗಿಲ್ಲ ಅಂತೀಯಲ್ಲ ಗಿರಿಜಿ ನೀನು. ನಿನ್ ಎಂತ ಬಾಳೆ ಇದ್ದಿರ್ಬೇಕ್ಲೇ ಅವ್ವ. ಆ ಬಾಳೆ ನನ್ನ ಮತ್ತೆ ಬಾಯಿಗೆ ಬರ್ತೈತೆ ನನಗೆ, ಸುಮ್ಮನೆ ಬೈಸ್ಕೋಬೇಡ ಈಗ. ಏನು ನಾಳೆ ನನ್ನ ಮೊಮ್ಮಗ ಬಂದಂದ್ರೆ ನನ್ನ ಮೊಮ್ಮಗ ಇದಾ ಬುದ್ಧಿ ಕಲ ಕಲ್ಯಂಗ ನಾನು ನಿನ್ನ ನೋಡ್ಕೇಸಿಂದ್ರ. ಅತ್ತಿ ಅವ ನನ್ನ ಮಗ ಅದನ, ನನ್ನ ಬುದ್ಧಿ ಬರ್ಲಾದೆ ನಿಮ್ಮ ನಿಮ್ಮ ಬುದ್ಧಿ ಬರ್ಬೇಕನ? ಹಾಂ ಹಾಂ, ಕನಸು ಕಾಣಬೇಡ ನೀನು, ನಿನ್ನ ಬುದ್ಧಿ ಬರ್ತೈತೆ ತಿಳ್ಕೊಬೇಡ ನೀನು. ಅವ ನನ್ನ ಮೊಮ್ಮಗದನ, ಹಾಂ ನನ್ನ ಮೊಮ್ಮಗನಿಗೆ ನನ್ನ ಮಗನ ಗುಣ ನನ್ನ ಗುಣ ಬರ್ತಿರ್ತಾವ. ನಿನ್ನಂಗ ಮನಿ ಹಾಳು ಮಾಡೋದು ಊರು ಹಾಳು ಮಾಡೋದು ಗುಣ ಬರಂಗಿಲ್ಲ ಅವನಿಗೆ. ಏನು ತಿಳ್ಕೊ ನೀನು, ಇಂಥವೆಲ್ಲರ ಕಲಿಸಿ ಅನ್ಕೊ ನೀನು, ಮತ್ತೆ ನೋಡು ಮತ್ತೆ ಬಾರಿಗೆ ತಗೊಂಡ ಜಾಡಿಸ್ತೀನಿ ನಾನು ನಿನಗೆ. ನೀ ಎತ್ತರ ಹೋದ್ರ ಮುದುಕಿ ನಿನ್ನ ಮಾತು ಯಾರು ಕೇಳ್ತಾರ? ನನ್ನ ಮಗ ಬರಲಿ. ಹ್ಞೂ ಈ ದಿನ ಈ ಮನ್ಯಾಗ ನನಗೆ ಯಾರು ಹೇಳೋರು ಕೇಳೋರು ಇದ್ದಿದ್ದಿಲ್ಲ. ಇನ್ನು ಮುಂದೆ ನನ್ನ ಮಗನ ಮುಂದೆ ಎಲ್ಲ ಹೇಳ್ಕೊತೀನಿ ನಾನು. ನನ್ನ ಮಗ ಬರಲಿ, ನನ್ನ ಕಡೆನ ಮಾಡ್ಕೋತೀನಿ ನನ್ನ ಮಗನಿಗೆ. ಆತ ಆತ ಭಾಳ ವಿಚಾರ ಮಾಡಬೇಡ. ಹ್ಞೂ ನಾಳೆ ಏನು ಮಾಡ್ಬೇಕಂತ ಹೇಳಿ ಭಾಳ ವಿಚಾರ ಮಾಡಬೇಡ. ನೀ ಏನು ಮಾಡಿದ್ರು ನಡೆಯಂಗಿಲ್ಲ. ಹೋಗು, ಹೋಗಿ ರೂಮ್ ಗೀಮ್ ಸ್ವಚ್ಛ ಮಾಡು ಒಂದಿಟ್ಟು. ಆತ್ ತಗೋರಿ ಮಾಡ್ತೀನಂತ. ಎಟ್ಟರ ಹೇಳ್ರಿ ಏನಾರ ಹೇಳ್ರಿ, ಒಟ್ಟು ತನ್ನ ಚಟ ಬಿಡಲ್ಲ ನೋಡು. ಅಲ್ಲ ಚಟ ಬಿಡ ಚಟಿಗೇಡಿ ಅಂದ್ರೆ ಮಾಡ್ಕೊಂಡು ಗಂಡನ ಬಿಡ್ತೀನಿ ಚಟ ಬಿಡಲ್ಲ ಅಂತಿತ್ತ ಕಂಗೈತಿ ಇದ್ರದ್ದು ಹಣೆ ಬರ. ಹಾಂ ಯಾವತ್ತ ನನ್ನ ಮಗ ಈಕಿನ ಮನೆ ಬಿಟ್ಟು ಹೊರಗೆ ಹಾಕ್ತಾನೆ ನೋಡು, ಒಟ್ಟು ಹಾಕಿಸ್ಕೊತಾಳ ಒಂದಿನ, ಅದು ಮಾತ್ರ ಖಾತ್ರಿ ಐತಿ.
ಗಿರ್ಜಾ ಗಿರ್ಜಾ ಅದೇನ ಮನೆಗ?
ಯಾವಕ್ಕೆ ಬಂದ್ಲವ ಯವ್ವ ಮತ್ತೆ ಗಿರ್ಜಾ ಗಿರ್ಜಾ ಮಾಡ್ಕೊತ. ಅದೇನು ಬರ್ರಿ ನಿಮ್ಮ ಮನೆಗೆ, ಅದೇನು ಬರ್ರಿ, ಎದಕ್ಕೆ ಒದರ್ಲಕತ್ತಿರಲ್ಲ ಹೊರಗೆ ನಿಂತು, ಒಳಗೆ ಬರ್ರಿ. ಅಯ್ಯೇ ಅಲ್ಲ ಮನೆ ಬಂದವ್ರಿಗೆ ಒದರ್ತಿ ಮಾಡ್ತಿ ಅಂತ ಅಂತೀಯಲ್ಲ, ನೆಟ್ಟ ಕರೆಕ್ ಬರಂಗಿಲ್ಲನ? ಹಾಂ ಮನೆಗಿದ್ದೀನಿ ಚ ಬರ್ರಿ ವಾತ ಒಳಗೆ ಚಂದ ಕರೆಯಕ್ ಬರಲ್ಲನ? ಇದಾನ ಕಲ್ತಿದ್ನಿ. ಅತ್ತಿ ನಿಮ್ಮ ಕೈ ಮುಗಿದು ಕಾಲಿಗೆ ಬಿಡ್ತೀನಿ ರೀ, ನೀವು ದಯವಿಟ್ಟು ಒಳಗೆ ಹೋಗ್ಬಿಡ್ರಿ. ಅಲ್ರಿ ಅತ್ತಿ ಎಲ್ಲದಕ್ಕೂ ಎದಕ್ಕೆ ಸುಮ್ಮನೆ ಜಗಳಕ್ಕೆ ಬರ್ತೀರಿ ನನ್ನ ಜೊತೆ? ಹೋರ್ ನೀವು ಒಳಗೆ ಹೋರಿ, ನಾ ಎಲ್ಲ ಮಾತಾಡ್ತೀನಿ, ಯಾರು ಬಂದ್ರಲ್ಲ ನಾ ಮಾತಾಡ್ತೀನಿ, ನೀವು ಒಳಗೆ ಹೋರಿ. ಯಾಕ ಬೆಗ್ಗೋಡ್ ಹೆಂಗ್ಸ? ಅಲ್ಲ ನಾ ಯಾಕೆ ಒಳಗೆ ಹೋಗ್ಬೇಕು? ಹಾಂ ಅಲ್ಲ ಏನ್ ನಾ ನಿನ್ನ ಮನೆ ಆಳಿದಿನ? ನೀವು ಒಳಗೆ ಹೋಗಂದ್ರೆ ಒಳಗೆ, ಹೊರಗೆ ಬಂದ್ರೆ ಹೊರಗೆ. ಹಾಂ ಅಲ್ಲ ನನ್ನ ಮಗನ ಮನೆ ಐತಿ, ನಾ ಎಲ್ಲರ ಕುಂದಿರ್ತೀನಲ್ಲ, ನಾ ಯಾಕೆ ಒಳಗೆ ಹೋಗಂದಿ? ನಾ ಇಲ್ಲ ಕೊಡ್ತೀನಿ ಈಗ, ನಾ ಇಲ್ಲ ಕೊಡ್ತೀನಿ ನೋಡಿ. ನೀವೆಲ್ಲರ ಕೂಡ್ರಿ, ಜರ ಗಪ್ಪ ಕುಂದ್ರಿ, ಸುಮ್ಮನೆ ಒದ್ರ ಬೇಡ್ರಿ ನನಗೆ. ಅಲ್ಲ ಯಾರು ಬಂದಿರ್ತಾ ಗೊತ್ತಿಲ್ಲ ಏನಿಲ್ಲ ನನಗೆ, ಸುಮ್ಮನೆ ಎದಕ್ಕೆ ಬೈತೀರಿ? ಸುಮ್ ಕುಂದ್ರಿ ಬಂದಿಟ್ಟು. ಅಲ್ಲ ನಾ ಏನ್ ನಂದಿನಿಗೆ ಅಂತದ್ ಅನ್ಬಾರ್ದು. ಅಲ್ಲ ಮನೆಗೆ ಬಂದವರಿಗೆ ಚಂದಾಗಿ ಬರ್ರಿವ ಅಂತ ಕರೆಯಕ್ ಬಿಟ್ಟು ಕಿಶಿಂದ್ರ ಒದರ್ಕೊತ ಮಾಡ್ಕೊತ ತಂತಿ ಅಂತಂದೆ. ಹ್ಮ್ ಬಂದಾಳ ಇಲ್ಲಿ ಹೇಳಕ್ ನನಗ ಬೆಗ್ಗೋಡಿ ಅಲ್ಲ ಬೆಗ್ಗೋಡಿ.
ಯವ್ವ ನಾನಾ ದಿನ ಯವ್ವ ಶಾಂತವ. ಹ್ಮ್ ಅಲ್ಲ ಒದರ್ಲಕತ್ತಿ ನೀವು ಒಟ್ಟ ಬರಕತ್ತ ಏನಿಲ್ಲ ಯವ್ವ ಒಳಗ. ಅಲ್ಲ ಅಂತ ಪರಿ ಅತ್ತಿ ಸೊಸಿ ಏನಾರ ಮಾತಾಡಕತ್ತಿದ್ರಿ, ಏನ್ ಕತ್ತಿ ನೀವು?
ಅಯ್ಯ ನೀ ನನ್ನ ಶಾಂತವ, ಬಾ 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 ಒಳಗ್ ಬಾ. ಅಯ್ಯ ಏನ್ ಮಾತಿರ್ತಾವು ಅವ ಮಾತು, ಹರೆವಲ್ಲ ಹುರೆವಲ್ಲ, ಬಾ ಕುಂದ್ರ ಬಾ. ಅಯ್ಯ ಶಾಂತವ ನೀ ಬಂದ್ಯಾನ? ಬಾರ ಕೊಡಿ ಬಾ ಒಳಗ್ ಬಾ ಕುಂದ್ರ ಬಾ. ಅಯ್ಯ ಯವ್ವ ನಮ್ಮವ್ವ, ಅಲ್ಲ ಏನ್ ಚೆನ್ನಾಗಿತ್ತ ನಿಂಗ್ ನೋಡ್ಲಾರ್ದ ಮಾತಾಡ್ಸ್ಲಾರ್ದ ಒಟ್ಟ ಬಂದ ಇಲ್ಲ ನಮ್ಮ ಮನೆ ಕಡೆ ಬಾ.
ಅಯ್ಯ ಎಲ್ರಿ ಅವರ ಎಲ್ಲಿ ಬರಾಕತ್ತೈತ್ರಿ? ಅಲ್ರಿ ಮ್ಯಾಲಿನ ಮ್ಯಾಲ ಹಬ್ಬಗಳು ಬಂದುರಿ. ಪಂಚಮಿ ಪಂಚಮಿ ಗಣ, ಶ್ರಾವಣ ಶ್ರಾವಣ ಗಣ, ಈ ಕಡೆ ಗಣೇಶನ ಹಬ್ಬ ಗಣೇಶನ ಹಬ್ಬ ಗಣ, ದೀಪಾವಳಿ ದಸರಾ ಇವ ಬಂದುರಿ. ಹಬ್ಬಗಳು ಬರೋದು, ಮನೆ ಸ್ವಚ್ಛ ಮಾಡೋದು, ಬರೀ ರಾತ್ರಿ ಏನ ಈಕಿ ಗಿರ್ಜಾವ್ ಕಾಲ್ ಮುರ್ಕೊಂಡಿದ್ಲತ್ತಲ್ರಿ ಮ್ಯಾಲಿನ ಬಿದ್ದು. ಹ್ಮ್ ದಸರಾಗ ನಾ ಬರ್ಬೇಕಂದ್ರಿ, ಬರೋದಾಗಿಲ್ರಿ ನನಗೂನು. ಅದಕ್ಕ ಈಗ ಒಂದೀಟು ಕೆಲಸ ಇತ್ತ ಮತ್ತ ಹ್ಮ್ ಹಂಗ ಬಂದೆ, ಅದಕ್ಕ ಬಂದೆ ಮಾತಾಡ್ಸಿ ಹೋದ್ರತ್ತ ಬಂದನ್ರಿ. ಹ್ಮ್ ಹೆಂಗಿದ್ರಿ ಅವರ, ಆರಾಮಿದ್ರೇನ್ರಿ?
ಏ ಯವ್ವ ಆರಾಮಿದ್ದಿ ನೋಡ ಯವ್ವ. ಅಲ್ಲ ತಂಗಿ ಕಾಲ್ ಮುರ್ಕೊಂಡಿದ್ದೈತಿ ಯಾರು ಹೇಳಿದ್ರು ನಿಂಗ?
ಅಯ್ಯ, ನಮ್ಮ ಓಣ್ಯಾಗೆಲ್ಲ ಅದ ಸುತ್ರಿ. ಹ್ಮ್ ಗಿರಿಜಿ ದಸರಿ ಹಬ್ಬಕ್ಕೆ ಕಾ ಮನಿ ಸ್ವಚ್ಛ ಮಾಡಕ್ ಹೋಗಿ ಮ್ಯಾಲಿಂದ ಬಿದ್ದು ಕಿಸಿಂದ್ರ ಕಾಲ್ ಮುರ್ಕೊಂಡಾಳ ಕಾಲ್ ಮುರ್ಕೊಂಡಾಳ ಅಂತ ಹೇಳಿ ನಾನು ಮಾತಾಡ್ಸಕ್ ಬರ್ಬೇಕಂದ್ರ ಮತ್ತ ಬರದಾಗಿಲ್ಲ ನೋಡ್ರಿ ನಂಗೂನು ಒಟ್ಟ. ಹೆಂಗಿದ್ಯಾ ಗಿರಿಜಿ, ಆರಾಮಿದ್ಯಾನ? ಕಾಲೆಲ್ಲ ಕಡಿಮೆ ಆಗೈತೇನ ಈಗ?
ಏಯವ್ವ ಎಲ್ಲ ಕಡಿಮೆ ಆಗೈತೆ ಯವ್ವ, ನೀ ಏನು ಕಾಲ್ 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 ಅಂತ ಚೀಲ ಬಾ ಇಲ್ಲಿ ಬಾ ಕುಂದ್ರ ಬಾ. ಅನ್ನಂಗ ಯಾರ ಬಂದಾರಲ್ಲ ಹಿಂದ?
ಅಯ್ಯ, ನಾನು ನೋಡು ಅಲ್ಲ, ಇದ ಕೆಲ್ಸಕ್ಕೆ ಬಂದು ಇದ ಮಾಡ್ತೀನಿ ನೋಡು. ಏನಿಲ್ಲ, ಇವರು ನಮ್ಮ ಊರಿಗೆ ಹೊಸದಾಗಿ ಬಂದಾರ ಇವರು, ಗೌರ್ಮೆಂಟ್ ಶಾಲ್ಯಾಗ ಮಾಸ್ತರಲ್ಲ ಅವ್ರು ಹೇಳ್ತಿವ್ರು. ಅದಕ್ಕೆ ಮನಿ ಹುಡುಕ್ಲಾಕತ್ತಿದ್ರು ಬಾಡಿಗೆ, ಮನಿ ಬಾಡಿಗೆ. ಇಲ್ಲ ನಿಮ್ಮ ಮನಿ ಬಾಜು ಒಂದು ಮನಿ ಖಾಲಿ ಐತಲ್ಲ, ಅದ ಮನಿನ ಕೊಡ್ಸೀನಿ ಇವ್ರಿಗೆ, ಬಾಡಿಗೆ ಕೊಡ್ಸೀನಿ. ಅದಕ್ಕೆ ಒಂದಿಟ್ಟು ನಿಮಗೆ ಪರಿಚಯ ಮಾಡಿಸಿ ಹೋದ್ರಾತು, ಪಾಪ ಒಂದಿಟ್ಟು ಏನಾರ ಕೊಡುದು ತಗೊಳುದು ಮಾಡ್ತೀರಿ, ಒಂದಿಟ್ಟು ಏನಾರ ಸಹಾಯ ಬೇಕಂದ್ರೆ ಮಾಡ್ತೀರಾ, ಅದಕ್ಕೆ ಒಂದಿಟ್ಟು ಆಸರ ಹಾಕಿರತ್ತೆ ಹೇಳಿ ನಾನು ಪರಿಚಯ ಮಾಡಿಸ್ತೀನಿ ಬಾರ್ವಾ, ಚಲೋ ಮಂದಾರ ಅಂತ ಹೇಳಿ ಕರ್ಕೊಂಬಂದೆ.
ಯವ್ವ ಈಕೆ ಒಬ್ಬ ಕಡಿಮೆ ಇದ್ದಿದ್ಲಲ್ಲ ನನಗೆ. ಅಲ್ಲ ಈಕಿಗೆ ನಾ ಆಸರಾಗುದು, ಈಕಿ ನೋಡಿದ್ರೆ ಕೂದಲು ಬಿಟ್ಕೊಂಡು ಚುಡಿದಾರ್ ಹಾಕೊಂಡು ಹೆಂಗೆಂಗಾರ ಬಂದಾಳ ಈಕಿ. ಹ್ಮ್ ಇಂಥವ್ರ ಒಟ್ಟ ನನಗೆ ಇಂಥವ್ರ ಸಿಗಂಗೆ ಕಾಣ್ತಾರ.
ಏನದ ಗಿರಿಜಿ, ಅಲ್ಲ ಅತ್ತ ತಿರುಗಿದೆ ಮುಸುಳಿ ನೋಡಿದ್ರೆ ಅತ್ತ ಮಾಡ್ದಿಲ್ಲ ಇವ.
ಅಯ್ಯ ಏನಿಲ್ಲ, ಬಾ ಬಾ ಶಾಂತವ ಬಾ. ಅಲ್ಲಿ ಚಲೋ ಮಾಡಿ ತಗೋ. ಹ್ಞೂ ಆಜು ಬಾಜು ಅಂದ್ಮ್ಯಾಗ ಒಂದಿಟ್ಟು ಗೊತ್ತು ಗುರಿ ಇರ್ಬೇಕವಾ, ಮಾತುಕತೆ ಆಡಕ ಮಾಡಕ ನಡಿತೈತಿ. ಬಾ ಕುಂದ್ರ ಬಾ, ಕುಂದ್ರಿ ಅಕ್ಕೋರ ಕೊಡ್ರಿ. ಅಂದಂಗೆ ಏನ್ರಿ ಹೆಸರು ನಿಮ್ದು?
ಅಯ್ಯ, ಆಕಿನ ಹೆಸರ ಸರಳ ಅಂತ ಐತಿ, ಸರಳ. ಅವ್ರ ಮನೆಯವ್ರ ಹೆಸರು ವೆಂಕಟರಮಣ ಅಂತ. ಇಲ್ಲ ಸರ್ಕಾರ ಶಾಲೆಗ ಮಾಸ್ತರ ಅವ್ರ ಗಂಡ. ಅದಕ್ಕೆ ಅವರು ದಿನ ಹೋಗಿ ಬರೋದು ಆಗುದಿಲ್ಲಲ್ಲ, ಅದಕ್ಕೆ ಇಲ್ಲೇ ಮನಿ ಮಾಡ್ಕೊಂಡ್ರ ಅಂತ ಹೇಳಿ ಇಲ್ಲೇ ಮನಿ ಮಾಡಿದ್ರ. ಅದಕ್ಕೆ ನಮ್ಮ ಮನೆಯವರು ಮನಿ ಬಾಡಿಗೆ ನೋಡಂತಂದಿರಲ್ಲ, ಇದ ಮನಿನ ಕೊಡ್ಸಿದೆ ನಾನು.
ಅಯ್ಯ ಅದಂಗಿ ಸರ್ಕಾರ ಶಾಲಿ ಮಾಸ್ತರನ ನಿನ್ ಗಂಡ? ಹಾಂ ಭಾರಿ ಆತು ಬಿಡುವ. ಅಂದ್ರೆ ಪಗಾರ ಎಲ್ಲ ಜಗ್ಗಿದ್ದಂಗೈತಿ.
ಹ್ಞೂ ರೀ ಅಮ್ಮಾರ, ಅದಾರಿ ಪಗಾರ ಅದಾರಿ, ಹಂಗ ಕೆಲಸನೂ ಇರ್ತೈತಲ್ರಿ.
ಅಯ್ಯೇ ಬಿಡ ಯವ್ವ ಬಿಡು. ಅಲ್ಲ ಅಂತ ಪರಿ ಏನು ಕೆಲಸ ಮಾಡ್ತಾರ ಅವರು? ಅಲ್ಲ ಮುಂಜಾನೆ ಹತ್ತುವರೆಗೆ ಹೊಕ್ಕಾರ, ಹೊಕ್ಕಿ ಶಿಂದ್ರ ಕುಂದಿರ್ತಾರ. ಹ್ಞೂ ಒಂದು ಒಂದಿಟ್ಟು ಪಾಠ ಹೇಳ್ತಾರ ಇಲ್ಲ ಗಂಟೆ ಹೊಡಿತೈತಿ ಟನ್ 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 ಅಂತ. ಮತ್ತೆ ಆಫೀಸ್ ರೂಮಿಗೆ ಬರೋದತ್ತ ಕೂಡೋದತ್ತ ಮತ್ತೆ ಹೇಳೋದತ್ತ ಹೋಗೋದತ್ತ. ಅಲ್ಲ ತಂಗಿ ಒಂದು ಮುಂಜಾನೆ ಹಿಡಿದು ಸಂಜೆ ಮಠ ಬಿಸ್ಲಾಗ ಮಾಡ್ತಾರ ನಮ್ಮ ಹಳ್ಳ್ಯಾಗ. ಅಂತೋಕ ತಿಂಗಳದ ತಿಂಗಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ದುಡಿಯಂಗಿಲ್ಲ. ಹಾಂ ಮತ್ತು ಈ ಮಾಸ್ತರ್ಗಳಿಗೆ ಮನಾರ್ ಪಗಾರ ಇರ್ತೈತವ. ನಿಮ್ಗೇನುವ ನೆಳ್ಳಾಗಿರ್ತೀರ ಆರಾಮಾಗಿ. ಅತಿ ಎಲ್ಲಾರ್ದು ಹಂಗ ಇರಂಗಿಲ್ಲ ತಗೋರಿ, ಎದಕ್ಕೆ ಸುಮ್ಮನೆ ಎಲ್ಲದಕ್ಕೂ ಅಂತೀರಿ ನೀವು? ಅಲ್ಲ ಅವ್ರ ಪಗಾರ ತಗೊಂಡು ನೀವೇನು ಮಾಡೋರಿದ್ರಿ? ಅಯ್ಯ ಅಲ್ಲ ನಿನಗೆ ಅಟ್ಟ ಬೆಂಕಿ ಹತ್ತಕತ್ತಂತೀನಿ ನಾನು. ಹಾಂ ನಾ ಏನಾರ ನಿನಗೆ ಕೇಳಿದ್ನ? ಏನ ಆ ಪೋರಿಗೆ ಮಾತಾಡ್ಸಕತ್ತೀನಿ ಹೆಂಗ ಏನು ಅಂತ ಹೇಳಿ ಕಿಶಿಂದ್ರ. ನೀ ಯಾಕೆ ಅತ್ತಪ್ರಿ ಬರ್ತ ಬರಕತ್ತಿ? ನೀ ಸ್ವಲ್ಪ ಸುಮ್ ಕುಂದಿರ್ತಾನ ಒಂದಿಟ್ಟು. ತಂಗಿ ನೀ ಹೇಳ. ಅಲ್ಲ ನಿನ್ ಗಂಡ ಒಬ್ಬವ ನೌಕರಿ ಮಾಡುವನ, ನೀ ಮಾಡಂಗಿಲ್ಲನ ಮತ್ತೆ ನೌಕರಿ?
ಇಲ್ಲ ಆಂಟಿ, ನಮ್ಮ ಮನೆಯವರು ಮಾತ್ರ ಮಾಡ್ತಾರೆ, ನಾನು ಮಾಡೋದಿಲ್ಲ.
ಅಯ್ಯವ್ವ ನಾನು ಮತ್ತಿಗೆ ಹೋಗ್ಬೇಕು ಆಂಟಿ ಅನ್ನಕ್ಕೆ ಬಂದ್ಲವ ಅಂತ ಇತ್ತು. ಎದಕ್ಕದು? ಅಲ್ಲ ಎದಕ್ಕೆ ಹಲಕಿಶಕತ್ತಿ ಅಂತೀನಿ ನಾನು? ಹಾಂ ಅಲ್ಲ ಹಲಕಿಶ ಅಂತ ಏನು ಹೇಳಿದ್ಲಕ್ಕಿ? ಈಗ ತಂಗಿ ಇಲ್ಲಿ ನೋಡಿಲಿ, ನೀ ಆಂಟಿ ಪಿಂಟಿ ಅನ್ನಕ್ಕೆ ಹೋಗ್ಬೇಡವ ಅವೆಲ್ಲ. ಹಾಂ ಅವೆಲ್ಲ ನಮಗೆ ಸರಿ ಬರುದಿಲ್ಲ. ಬೇಕಂದ್ರೆ ಅವ್ವ ಅಂತ ಕರಿ, ಇಲ್ಲ ಅತ್ತೆ ಅಂತ ಕರಿ, ಇಲ್ಲ ಚಿಗವಂತರ ಕರಿ, ದೊಡ್ಡವಂತರ ಕರಿ. ಏನು ಆಂಟಿ ಪಿಂಟಿ ಶುಂಠಿ ಅವೆಲ್ಲ ಬ್ಯಾಡವ ಇವ ನಮಗೆ, ಚಲೋ ಚಲೋ ಕಾಣಿಸಂಗಿಲ್ಲ ಅವು.
ಹೌದಾ? ಸರಿ ಆಯ್ತು ಬಿಡಿ, ಹಾಗೆ ಮಾಡೋಣಂತೆ. ನಾನು ಆಂಟಿ ಅಂತ ಕರೆಯೋದಿಲ್ಲ, ಅಮ್ಮ ಅಂತ ಕರೀಲ್ಲ ನಿಮ್ಮನ್ನ.
ಹ್ಞೂ ಕರಿ ಕರಿ ಅವ್ವ ಕರಿ. ಈಗ ಇರಕ ಒಬ್ಬಕ್ಕೆ ಮಗಳು ಸಾಕಾಗ್ಯಾಳ, ಮತ್ತೆ ನೀ ಒಬ್ಬಕ್ಕಿಗೆ ಅಮ್ಮ ಅಂತ ಕರೆದು ನನಗೆ ನಾದ್ನೆ ಆಗ್ಬೇಕಂತ ಮಾಡಿ ಏನವ ನೀ ಒಬ್ಬಕ್ಕಿ?
ಶಾಂತ ಅವ್ರೆ, ಅಲ್ಲ ಇವ್ರು ಏನ್ ಹೇಳ್ತಾ ಇದ್ದಾರೆ ನಂಗೆ ಅರ್ಥ ಆಗ್ತಾ ಇಲ್ಲ.
ಆಯ್ಯ ತಂಗಿ ಬಿಡು, ಅದ್ರದ್ದೇನು ತಂದಿ? ಅಲ್ಲ ಅದು ಹಂಗ ಒದರ್ತಿರ್ತೈತಿ ಗೂಗ್ ಒದರ್ದಂಗ, ನೀ ಅದ್ರದ್ದೇನು ತಲೆ ಕೆಡಿಸ್ಕೊಬೇಡ. ಈಗ ಅಮ್ಮಂತಿ ಅಂದಿದ್ದು ಅಮ್ಮಂತ ಅನು ಇನ್ ಮುಂದೆ ಏನು ಚಂದಾಗಿ ಬಾಯ್ ತುಂಬ ಅಮ್ಮ ಅಂತ ಕರಿ, ನಾ ಏನು ಅನ್ನೋದಿಲ್ಲ. ನೀನು ನನ್ನ ಮಗಳ ಸಮಾನ, ನನಗೂ ಒಬ್ಬಕ್ ಮಗಳಳವ, ಭಾಳ ಚಲೋ ಅಳ ನನ್ನ ಮಗಳು. ಹೌದು ಹೌದು ಹೌದು, ಭಾಳ ಅಂದ್ರೆ ಭಾಳ ಚಲೋ ಇವ್ರ ಮಗಳು, ಜಗತ್ತಿನಾಗ ಯಾರೂ ಇಲ್ಲ ಅಂತ ಮಗಳಳ ಇವರಿಗೆ. ಈಗ ದೀಪದಂಡಿ ನೀನು ಭಾಳ ಅಲಕತ್ತದ ಹೇಳ್ತೀನಿ, ಮತ್ತೆ ನಾನು ತುರ್ಸಾ ಬಿಡ್ತೀನಿ ಮತ್ತೆ. ಅಲ್ಲಲೇ ನನ್ನ ಮಗಳ ಅಷ್ಟು ಚಲೋ, ನೀ ಏನಿದ್ದೀ? ನೀ ನಿಂದ ನೀನು ನೋಡ್ಕೊ, ನೀ ನನ್ನ ಮಗಳ ತಂಟೆಗೆ ಬಂದಂದ್ರೆ ನೋಡ್ ಮತ್ತೆ ಹತ್ತ ನೀನು.
ಅಯ್ಯೇ ಯಾಕ ಅಯ್ಯಯ್ಯವ ಗಿರ್ಜಾ, ಸುಮ್ಮ ಕುಂದ್ರ ನೀನ. ಅಲ್ಲ ಯಾವತ್ತು ನಿಮ್ಮ ಅತ್ತೆ ಜೊತೆ ಜಗಳ ನನ್ನ ನಿಂದು ಅವರ ನೀವರ ಚೋ ಸುಮಾರು ಜರ ದೊಡ್ಡ ಮನುಷ್ಯರಿದ್ದೀರಿ ಅಲ್ರಿ. ಸೊ ಅತ್ತೆ ಸೊಸೆ ಹಿಂಗ್ ಜಗಳ ಮಾಡ್ಕೊಂಡು ಕೂತ್ರೆ ನೋಡೋರಿಗೆ ಚಂದ ಅನಿಸ್ತೈತೇನ್ರಿ? ನಾ ಏನ ನೀವು ಚಲೋ ಇದ್ದೀರಿ ಚಲೋ ಮನುಷ್ಯರ್ ಕೇಳಿ ಆಕಿನ ನೀವು ಪರಿಚಯ ಮಾಡ್ಸೋ ಕರ್ಕೊಂಡ್ ಬಂದ್ರ ನೀವು ನೋಡಿದ್ರೆ ಅಕ್ಕಿ ಮುಂದೆ ಜಗಳ ಮಾಡ್ತೀರಲ್ರಿ.
ಏನ್ ಮಾಡ ತಂಗಿ, ಸಾಕಾಗಿ ಹೋಗೋದು ನನಗರ ಈಕಿನ ಕಾಲಾಗಾಗಿ. ಅಲ್ಲ ನೋಡು ಹೆಂಗ್ ಮಾತಾಡ್ತಾಳ ನೋಡು. ಅಲ್ಲ ನನ್ನ ಮಗಳು ಚಲೋ ಇದ್ದಲ್ಲೇನ ಈಕಿನ ಬಾಳ ಚಲೋ ಆಗಿದ್ದು, ಇಲ್ಲ ಅಂತಂದ್ರ
ಆತ್ ಬಿಡ್ರಿ ಅವರ, ಇರ್ಲಿ ಸಮಾಧಾನ ಮಾಡ್ಕೊರಿ. ಈಗ ನೋಡಿ ಸರಳ, ಇವ್ರ ನಮ್ಮ ನನಗೆ ಭಾಳ ಬೇಕಾದವರ ಮತ್ತೆ ಇವ್ರು. ಅದಕ್ಕೆ ನಿನ್ನ ನಿಮ್ಮ ಮನೆ ಇವ್ರ ಮನೆ ಬಾಜು ನಾ ಯಾಕೆ ಇಸ್ಕೊಟ್ಟಿನಿ ಅಂದ್ರ ನಿನಗ ಇವ್ರಾಗ ಮತ್ತೆ ಯಾರನ್ನೊಬ್ರು ಬೇಕಾಗ್ತದಲ್ಲ ಸಹಾಯಕ, ಏನಾರ ಬೇಕಾತು ಜರೂರತ್ ಬಿತ್ತು ಅಂತಂದ್ರ ಇವ್ರಿಗ ಕೇಳು, ಇಲ್ಲ ನಾನು ಫೋನ್ ಮಾಡಿ ಬರ್ತೀನಂತ. ನಾ ಹಂಗೆ ಏನಾರು ಊರಾಗ ಇದ್ದಿಲ್ಲ ಮಾಡಿಲ್ಲ ಅಂದ್ರ ಇವ್ರು ಹೇಳ್ತಾರತ್ತ. ನೀ ಏನ್ ಸಂಕೋಚ ಪಟ್ಕೋಬೇಡ, ನಿಮ್ಮ ಮನಿ ಅಂತಾನೆ ತಿಳ್ಕೊ. ಹಾ
ಅಯ್ಯವ್ವ ಇದು ಭಾರಿ ಹೇಳಕತ್ತಿಲ್ಲ. ಅಲ್ಲ ಇದು ಆಕಿನ ಮನಿ ಅಂತ ತಿಳ್ಕೊಂಡ್ರ ಮತ್ತೆ ನಮ್ಮ ಮನಿ ಯಾವ್ದಾಕತಿ? ಏ ಹುಚ್ಕಂಡಿ, ಅಲ್ಲ ಅದೇನು ಮಾತಿ ಹೇಳಕತ್ತಾಳ ಆಕಿ, ನಿಮ್ಮ ಮನಿ ಅಂತ ತಿಳ್ಕೊತ ಹೇಳ್ಕೇಶಂದ್ರೆ ಏನಕ್ಕೆ ಇದು ಮನಿ ನಂದ ಅಂತ ಹೇಳಕತ್ತಾಳನ? ಮಾತಿನ ಮಾತು ಇದು ಗೊತ್ತಿಲ್ಲ ನೋಡು, ಅರ್ಥ ಗೊತ್ತಿಲ್ಲ, ಅಮಾಸಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಥೈ ಅಂತ ಜಗಳಕ್ಕೆ ನಿಂದ್ರ ಒಂದಾಗ ಗೊತ್ತೈತಿ ನಿನಗೆ. ಏವ ಶಾಂತ, ಅಲ್ಲ ಎದಕ್ಕೆ ಅಂತ ಪರಿ ಚಿಂತೆ ಮಾಡಕತ್ತಿದ್ದಿ? ಅಲ್ಲ ನಮ್ಮ ಮನೆ ಬಾಜುನ ಇರ್ತಾರ ಅಂದ್ಮೇಲೆ ನಾವು ನೋಡುದಿಲ್ಲನ? ನೀ ಎದಕ್ಕೆ ಅಟ್ ಕಾಳಜಿ ಮಾಡ್ತಿ ತಗೋ. ಪಾಪ ಪೋರಿ ಆಟ ದೂರದಿಂದ ಬಂದಾರ ಗಂಡ ಹೆಂಡತಿ, ಗಂಡ ಬೇರೆ ನೌಕರಿ ಹೋಗ್ಕನ, ಆಕಿ ಮತ್ತೆ ಮನ್ಯಾಗ ಇರ್ತೀನಂತಾಳ, ನಾ ಎಲ್ಲ ನೋಡ್ತೀನಿ ತಗೋ. ಹಾಂ ನೀ ಏನು ಕಾಳಜಿ ಮಾಡಬೇಡ, ಆಕೆ ಏನಾರ ಬೇಕಾತು ಆಸ್ರ ಬ್ಯಾಸ್ರ ನಾವೆಲ್ಲ ನೋಡ್ಕೋತೀವತ್ತ, ನೀ ಏನು ಕಾಳಜಿ ಮಾಡಬೇಡ ನೀ.
ಆಯ್ತ್ರಿ ಅಮ್ಮಾರ, ನಾನು ಅದ ಇದು ನಂಬಿಕೆ ಮೇಲೆ ನಿಮ್ಮ ಮನೆ ಬಾಜುನೇ ಮನೆ ಕೊಡ್ಸಿನ್ರಿ ಆಕಿಗೆ. ನಮ್ಮ ಮನೆ ಬಾಜುನೇ ನೋಡ್ಬೇಕಂದ್ರೆ ಎಲ್ಲೂ ಸಿಗಿಲ್ರಿ, ಅದಕ್ಕಂತ ಹೇಳಿ ನಿಮ್ಮ ಮನೆ ಬಾಜುನ ಖಾಲಿ ಇತ್ತಂತ ಹೇಳಿ ಇಲ್ಲ ಕೊಡ್ಸಿನ್ರಿ. ಜರ ನೋಡ್ಕೋರಿ ಅವರ ನೀವನ. ಹಾ
ಇಲ್ಲ ನೋಡ ತಂಗಿ, ನೀನು ಅವತ್ತು ಕರ್ದಿ, ಅವತ್ತು ಕರ್ದ್ಮೇಲೆ ನೀ ನನ್ನ ಮಗಳು ಸರಿ ಇದ್ದೀರಿ. ಹಾಂ ನೀನು ನೋಡ್ಕೊಳ್ಳೋ ಜವಾಬ್ದಾರಿ ನಂದೈತಿ, ನೀ ಏನು ಚಿಂತೆ ಮಾಡಬೇಡ. ನಿನಗೆ ಹಂಗೆ ಏನಾರ ಬೇಕಾತಂದ್ರೆ ನಮ್ಮ ಮನೆಗೆ ಬಾ. ಹಾಂ ಏನಾರ ತಿಳಿಲಿಲ್ಲ ಅಂದ್ರೆ ಕೇಳು, ಬಂದು ಹೇಳ್ತೀನಂತ ನಾ ಎಲ್ಲ. ಏನವ?
ಸರಿ ಆಯ್ತಮ್ಮ. ಹಂಗೆ ಅವರ ಆಕಿ ಬೆಂಗಳೂರು ಬೇಕದಲ್ರಿ, ಒಂದೀಟ ನಮ್ಮ ಭಾಷೆ ಜರ ಅರ್ಥ ಆಗಂಗಿಲ್ರಿ, ಒಂದೀಟ ಏನ್ ಅನ್ಕೋಬೇಡ್ರಿ ಅವರ. ಹಾ ರೀ.
ಏ ಆತ್ ತಗೋ ತಂಗಿ. ಅಲ್ಲ ಆಕಿಗೆ ನಮ್ಮ ಭಾಷೆ ಅರ್ಥ ಆಗ್ಲಿಕ್ಕಂದ್ರೆ ಏನಾಯ್ತು, ನಮಗೆ ಆಕಿನ ಭಾಷೆ ಅರ್ಥ ಆಗ್ತಾವ ತಗೋ. ಮನಾರ್ ಧಾರವಾಡ ನೋಡ್ತೀವಿ, ನಮಗೆ ಗೊತ್ತಾಗಂಗಿಲ್ಲನ? ಧಾರವಾಡನಾಗ ಅದ ಭಾಷೆ ಮಾತಾಡ್ತಾರ, ನಮಗೆ ಗೊತ್ತಾಕತ್ತಾವ ತಗೋ. ನಾ ಎಲ್ಲ ತಿಳಿಸಿ ಹೇಳ್ತೀನಿ ಅಂತ ಆಕಿಗೆ. ಆಕಿನ ಕಲಿತಾಳ ನಮ್ಮ ಭಾಷೆ ನೋಡಕತ್ತೀತ ಇನ್ನೊಂದು ದಿವಸದಿಂದಾಗ.
ಹೌದಮ್ಮ, ನನಗೆ ನಿಮ್ಮ ಭಾಷೆ ಮಾತಾಡಕ್ಕೆ ತುಂಬಾ ಇಷ್ಟ, ಆದ್ರೆ ಬರೋದಿಲ್ಲ. ಆದ್ರೆ ನಾನು ಇನ್ ಮುಂದೆ ಕಲಿತೀನಮ್ಮ.
ಹ್ಞೂನವ, ಇದು ಸಾಲ ಐತಿ, ನೀ ಮತ್ತೆ ಕಲಿಯಕತ್ತಿ ತಗೋ. ಇದು ಬಂದು ಬಂದು ಕಲಿಯಕತ್ತೈತವ, ಸಾಲ ಐತಿ, ಇದು ಹೇಳ್ಕೊಡ್ತೀವತ್ತ ಕಲಿಯಕತ್ತೈತ.
ಅಯ್ಯ ಆಗಿರ್ಜಿ, ಅಲ್ಲ ಎಲ್ಲದಕ್ಕೂ ಹಂಗ ನಗೆ ಚಕ್ಕಿನ ಮಾಡೋದನ? ಏನಪ್ಪ ಅದು, ಪಾಪ ಭಾಳ ಇಷ್ಟ ಆಯ್ತಕಿ ನಮ್ಮ ಭಾಷೆ ಮಾತಾಡೋದು, ಜರ ಹೇಳ್ಕೊಡ್ರಲ್ಲ, ಹಂಗೆ ಮಾಡ್ತೀರಿ?
ಏ ಶಾಂತ, ಅಲ್ಲ ನೀ ಹೇಳಿಲ್ಲ ನಾಗಳೇನೆ ಅದ್ರ ಜೋಡಿ ಎದಕ್ಕೆ ಮಾತಾಡ್ತಿದ್ ನೀನು? ಅದು ಯಾಗಿದ್ದಂಗೆ ಐತಿ ಹೆಂಗಸ, ಅದ್ರ ಜೊತೆ ಏನ್ ಮಾತಾಡಕ್ ಹೋಗ್ಬೇಡ ನೀ. ನಾ ಇಲ್ಲ ನಾ ಇಲ್ಲಿ ನಾ ಹೇಳ್ಕೊಡ್ತೀನಿ ತಗೋ. ಹ್ಞೂ ಮನಾರ ನಾ ಎಲ್ಲ ಹೇಳ್ಕೊಡ್ತೀನಿ ಅಂತ, ನೀ ಎದಕ್ಕೆ ಕಾಳಜಿ ಮಾಡ್ತಿದಿ?
ಆತ್ ಬಾ ಅಂದ್ರೆ ನಾ ಇನ್ ಹೋಗ್ತೀನಿ, ಕೆಲಸ ಐತಿ ನಂದು. ಹಾ ಸರಳ ನಡಿಯೋ, ಹೋಗು ನಡಿ.
ಸರಿ ಶಾಂತ ಅವರೇ, ಬನ್ನಿ ಹೋಗೋಣ. ಅಮ್ಮ, ನಾನಿನ್ ಬರ್ತೀನಿ. ನಾನು ಮತ್ತೆ ಏನಾದ್ರೂ ಬೇಕಾದ್ರೆ ಬರ್ತೀನಂತೆ ನಿಮ್ಮ ಮನೆಗೆ.
ಸರಿ ಅವ ತಂಗಿ, ಬಾ. ನೀ ಏನು ಕಾಳಜಿ ಮಾಡಬೇಡ. ನೀ ಸುಮ್ಮ ಒಂದು ಕೂಗ್ ಹಾಕ ಅಲ್ಲಿಂದ ಅವರ ಅಂತ, ನಾ ಬಂದ ಬಿಡ್ತೀನಂತ. ಹ್ಞೂನಮ್ಮ, ಬರ್ತಾಳ ಬರ್ತಾಳ ಆಕಿ. ಯಾಕಂದ್ರೆ ಪಿ ಟಿ ಉಷಾ ಓಡಕ್ಕಿ, ಅದಕ್ಕೆ ಓಡ್ಕೊಂಡು ಬರ್ತಾಳ.